Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ತಿಂಗಳ ನಂತರ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಷ್ಟೇ ಲಾಂಗ್ ವಿಡಿಯೋನ. ನಂತರ ನಾನು ಬರೀ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿಕೊಂಡೇ ಬಂದಿದ್ದೀನಿ. ಅಂದರೆ ನೀವು ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಹಾಗೆಯೇ ನಾನು ಇನ್ನು ಮುಂದೆ ಲಾಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾಕೆ ಇಷ್ಟು ದಿವಸ ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರಲಿಲ್ಲ ಅಂದರೆ, ನಂದು ಫೋನ್ ಅಷ್ಟಾಗಿ ಸರಿ ಇರಲಿಲ್ಲ, ತುಂಬಾ ಹ್ಯಾಂಗ್ ಆಗೋದು. ಮತ್ತು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ ನಿಜವಾಗ್ಲೂ. ಅಂದರೆ ಫುಲ್ಲು ಹ್ಯಾಂಗ್ ಆಗೋದ್ರಿಂದ ಎಡಿಟಿಂಗ್ ಮಾಡೋಕೆ ಕೂಡ ತುಂಬಾ ಕಷ್ಟ ಆಗೋದು. ಏನಾದರೂ ವೀಡಿಯೋ ಶೂಟ್ ಮಾಡ್ಕೋಬೇಕಾದ್ರೆ ಸ್ಟೋರೇಜ್ ಬಂದು ಕೂಡ ನಂದು ಕ್ಯಾಮ್ರಾ ಆಫ್ ಆಗಿಬಿಡೋದು, ಈ ಥರ ಎಲ್ಲ ಆಗೋದು. ಒಂದೊಂದು ಟೈಮಲ್ಲಿ ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ. ಫೈನಲ್ ಆಗಿ ನಾನು ಫೋನ್ ಕೂಡ ಪರ್ಚೇಸ್ ಮಾಡಿದ್ದೀನಿ. ಇನ್ಮೇಲೆ ಲಾಂಗ್ ವಿಡಿಯೋ ಆದಷ್ಟು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಹಾಗೆಯೇ ನಾನು ಇವತ್ತು ಸ್ವಾರಮ್ಮನ ಜಾತ್ರೆಗೆ ಹೊರಟಿದ್ದೀನಿ. ನಮ್ಮ ಪಾವಗಡ ಸೈಡ್ ಇರೋರಿಗೆಲ್ರಿಗೂ ಗೊತ್ತಿರುತ್ತೆ. ಸೊ ಹೊರಟಿದ್ದೀನಿ. ನಂದು ಬೆರಳಾರತಿ ಇತ್ತು, ಆಯಿತಾ? ಹಾಗಾಗಿ ನಂದು 2 ಇಯರ್ಸು ಆರತಿ ಕಟ್ಟಿದ್ದೆ ನಾನು. ನಂತರ 2 ಇಯರ್ಸೇನೆ ಗ್ಯಾಪ್ ಆಯಿತು. ಹಾಗಾಗಿ ಮತ್ತೆ ರೀಸ್ಟಾರ್ಟ್, ಅಂದರೆ ಫಸ್ಟಿಂದ ಕಟ್ಟಬೇಕಾಗುತ್ತೆ. ಅಂದರೆ ನಾನು 3 ಇಯರ್ಸ್ ಹರಕೆ ಕಟ್ಕೊಂಡಿದ್ದು. ಅಂದರೆ ಒಬ್ಬೊಬ್ಬರು 5 ಇಯರ್ಸ್ ಕೂಡ ಹರಕೆ ಕಟ್ಕೋತಾರೆ. ಹಾಗೆ ಬಸ್ಸಿಗೆ ಬಂದ್ವಿ. ನಾನು ಬಸ್ಸಲ್ಲಿ ಇಳ್ಕೊಂಡೆ ತಕ್ಷಣ ನಮ್ಮ ಅಮ್ಮ ಒಂದು 5 ಮಿನಿಟ್ಸ್ಗೆಲ್ಲ ಅವರು ಕೂಡ ಬಂದರು. ನಮ್ಮ ಅಕ್ಕ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಆಗಲೇ ಎಷ್ಟು ಜನ ಇದ್ದಾರೆ ಅಂತ ಹೇಳಿಬಿಟ್ಟು. ಇದು ಆರತಿ ಬಂಡೆ ಅಂತ ನೋಡಿ, ಅಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ. ಆಲ್ರೆಡಿ ಮಧ್ಯಾಹ್ನ ದಿನನೇ ಸ್ಟಾರ್ಟ್ ಮಾಡಿರ್ತಾರೆ. ಅಂದರೆ ಆರತಿ ಎಲ್ಲ ಕಟ್ಟಬೇಕಲ್ವ ಆನ್ ಟೈಮ್ಗೆ. ಅಂದರೆ ರೂಲ್ಸ್ ಥರ ಹೋಗ್ಬಿಟ್ರೆ ಅಲ್ಲಿ, ಅಂದರೆ ಎಲ್ಲ ಒಟ್ಟಿಗೆ ಆರತಿ ಕಟ್ಕೊಂಡು ಹೋಗಬೇಕು ದೇವಸ್ಥಾನದ ಹತ್ರ ಅಂದರೆ ಆಗೋದಿಲ್ಲ. ಏಕೆ ಅಂದರೆ ಸಿಕ್ಕಾಪಟ್ಟೆ ಜನ, ಸಾವಿರಾರು ಜನ ಇರ್ತಾರೆ ಆರತಿ ಕಟ್ಟೋರೇನೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಟ್ತಾ ಇರ್ತಾರೆ. ಹಾಗಾಗಿ ಅಂದರೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದರೆ ನೆಕ್ಸ್ಟ್ ಡೇ ಬೆಳಗಿನ ಜಾವ ಒಂದು 4 ಓ ಕ್ಲಾಕ್ವರೆಗೂ ಕಟ್ತಾನೇ ಇರ್ತಾರೆ ಆರತಿನ. ದೇವರೆಲ್ಲ ಮೆರವಣಿಗೆ, ಕೆಂಡ ತುಳಿಯೋದೆಲ್ಲ ಇರುತ್ತೆ, ಅಲ್ಲಿವರೆಗೂ ಕಟ್ತಾನೆ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಆ ಕತ್ಲೆಯಲ್ಲಿ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ ಬೆಳಕು, ದೀಪ ಹಚ್ಚಿರ್ತೀವಲ್ಲ, ಆಗ ಒಂಥರ ಅಟ್ರಾಕ್ಟಿವ್ ಆಗಿ ಒಂಥರ ದೀಪ ಉರಿಯೋದು ನೋಡೋದಕ್ಕೆ ಒಂದು ಚಂದ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಆಗಲೇ ಆರತಿ ಬಂಡೆ ಮೇಲೆ. ಇದು ದೇವಸ್ಥಾನದ ಹಿಂದೆಗಡೆ ಇರೋದು ಆರತಿ ಬಂಡೆ ಅಂತ. ಅಲ್ಲೇನೆ ಎಲ್ಲ ಆರತಿ ಕಟ್ಕೊಂಡು ಹೋಗ್ಬೇಕು, ಮನೆಯಿಂದನೇ ಎಲ್ಲ ತಂದು ಮಾಡೋ ಅಂಥದ್ದೇನಲ್ಲ. ಸೊ ನೋಡ್ತಾ ಇರ್ಬೋದು, ನಾವು ಫಸ್ಟು ಧೂಪ ಹಾಕಿ ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಫಸ್ಟು ಅಲ್ಲಿ ಬಾವಿ ಇದೆ, ನಾನು ಅದೆಲ್ಲ ಶೂಟ್ ಮಾಡೋಕ್ಕೆ ಹೋಗಿಲ್ಲ ಪಾಪು ಇರೋದ್ರಿಂದ. ಅಲ್ಲಿ ಬಾವಿ ಹತ್ರ ಹೋಗ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು, ನಾವು ಎಷ್ಟೇ ಅಲ್ಲಿ ನಲ್ಲಿ ಟ್ಯಾಂಕರೆಲ್ಲ ಇದ್ದರೂ ಕೂಡ ನಾನು ಅಲ್ಲಿ ಹೋಗೋದಿಲ್ಲ. ನಾವೆಲ್ಲರೂ ಅಲ್ಲೇ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ನಂತರ ಧೂಪ ಹಾಕಿ ಕೈ ಮುಕ್ಕೊಂಡು ಆರತಿ ಕಟ್ಟೋದಿದ್ರೆ ಆರತಿ ಕಟ್ಟೋದು, ಬೇರೆಯವ್ರು ಕಟ್ಟಿಲ್ಲ ಅಂದರೆ ಅವ್ರ ಪಾಡಿಗೆ ಅವ್ರು ಇಲ್ಲಿರ್ತಾರೆ. ಅಂದರೆ ಮನೇಲೆಲ್ಲರೂ ಬಂದಿರ್ತಾರಲ್ವ, ಆ ರೀತಿಯಾಗಿ ಎಲ್ಲರೂ ಮಾಡೋದಲ್ಲಿ. ಹಾಗೇನೇ ಒಂದು ಸೈಡಲ್ಲಿ ನಾವೆಲ್ಲ ಕೂತಿದ್ವಿ. ನೋಡ್ತಾ ಇರ್ಬೋದು ಅಚ್ಚು ಅಂದರೆ ಆ ಓಲ್ಗೆ ಎಲ್ಲ ಬಡಿತಾ ಇರ್ತಾರಲ್ವ, ಡ್ಯಾನ್ಸ್ ಆಡ್ತಾ ಇದ್ದೆ. ನಾನು ಸ್ವಲ್ಪ ಲೇಟಾಗಿ ಆರತಿ ಕಟ್ಟಿದ್ದು ನಾನು, ಅಂದರೆ ನೈಟ್ ಆಗಲೇ ತುಂಬ ಹೊತ್ತಾಗಿತ್ತು. ಬೇಗ ಹೋದರೂ ಕೂಡ, ಯಾಕೆಂದರೆ ಅಚ್ಚು ನಾನು ಬಿಟ್ಟಿರೋದಿಲ್ಲ, ಅಂದರೆ ತುಂಬ ಜನ ಬೇರೆ ಅಲ್ವಾ. ಬಟ್ ಎಲ್ಲರ ಹತ್ರ ಹೋಗ್ತಾನೆ ಅಭ್ಯಾಸ ಇರಬೇಕು. ಸೊ ನಮ್ಮ ಅಮ್ಮನೇ ಆರತಿ ಕಟ್ಟಬೇಕಲ್ವ, ಹಾಗಾಗಿ ಅವ್ನು ಮಲ್ಕೊಳ್ಳೋವರೆಗೂ ನಾನು ಸುಮ್ಮನೆ ಇದ್ದೆ. ಅಂದರೆ ಆಟ ಆಡಿಸ್ಕೊಂಡು ಆರಾಮಾಗಿ ಅವ್ನಿಗೆ ಊಟ ಎಲ್ಲ ತಿನ್ನಿಸಿ ಆಮೇಲೆ ಅವನ್ನ ಮಲಗಿಸ್ದೆ. ಅವ್ನು ಮಲ್ಕೊಂಡು ಆಮೇಲೆ ನಾನು ಆರತಿ ಕಟ್ಟೋದಕ್ಕೆ ಹೋಗಿದ್ದು. ಇಲ್ಲಾಂದರೆ ಎಲ್ಲರ ಹತ್ರನೂ ಹೋಗಲ್ಲ, ಯಾಕೆಂದರೆ ತುಂಬ ಹೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಆರಾಮಾಗಿ ಅವನ್ನ ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ತಿನ್ನಿಸಿ ಎಲ್ಲ ಮಲಗಿಸ್ದೆ. ಹಾಗೆಯೇ ಇದಕ್ಕೆ ಒಂದತ್ತಿರಬೇಕಾಗುತ್ತೆ ತುಂಬ ಹೊತ್ತು. ಅಂದರೆ ನಾವು ಆರತಿ ಕಟ್ಟೋವರೆಗೂ ಏನು ತಿನ್ನೋ ಹಾಗಿಲ್ಲ. ಅಂದರೆ ಹಣ್ಣು ಜ್ಯೂಸ್ ಎಲ್ಲ ಕುಡಿಬೋದು. ಒಬ್ಬೊಬ್ಬರು ಟೀ ಕಾಫಿ ಎಲ್ಲ ಕುಡಿತಾರೆ ಹಿಂದೂ ಕಾಲದವರೆಲ್ಲನೂ, ಅಜ್ಜಿಯರೆಲ್ಲ ಹೇಳ್ತಾರೆ ಏನಾಗೋದಿಲ್ಲ ಅಂತ ಹೇಳಿ. ಬಟ್ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅಂದರೆ ಇಷ್ಟೆಲ್ಲ ಇರ್ತೀವಿ, ಕಾಫಿ ಟೀ ಕುಡಿಯೋದಿನ್ನೇನು ಅಂತ ಹೇಳ್ಬಿಟ್ಟು ನಾನೇನು ಅಂದರೆ ನನಗೆ ಬುದ್ಧಿ ಬಂದಾಗಿಂದ ನನ್ನ ಒಂದು ಬುದ್ಧಿ, ನನಗೆ ಅನಿಸಿಕೆ ಅದು ಆಗಿಂದ ನಾನು ಆ ಥರನೇ ನಾನು ಬರೀ ಜ್ಯೂಸು, ಎಳ್ನೀರು, ಇಲ್ಲಾಂದರೆ ಹಣ್ಣು ಅಷ್ಟೇ. ಬಟ್ ಈ ಸರ್ತಿ ಬರೀ ನೀರೇ ಕುಡ್ದಿದ್ದೆ ಜಾಸ್ತಿ, ಎಳ್ನೀರು ಕುಡ್ದಿದ್ದೆ. ಈ ದೇವಸ್ಥಾನ ಹತ್ರ ಬಂದಾದಮೇಲೆ ಬಾಳೆಹಣ್ಣು ತಿಂದಿದ್ದೆ ಅಷ್ಟೇ. ಅಲ್ಲಿವರೆಗೂ ನಾನು ಬೆಂಗಳೂರಿಂದ ಬರೋವರೆಗೂ ಏನೂ ತಿಂದಿಲ್ಲ, ಹಾಗೆ ಬಂದಿದ್ದೆ. ಅಂದರೆ ನನಗೆ ತಡ್ಕೊಳ್ಳೋ ಶಕ್ತಿ ಇತ್ತು, ಇಲ್ಲ ಅಂದಿದ್ರೆ ನಾನು ಏನೋ ತಿಂತಿದ್ನೋ ಏನೋ, ಅಂದರೆ ಹಣ್ಣುಗಳು ಅಷ್ಟೇ. ಆರಾಮಾಗಿ ಬಂದೆ, ಸ್ವಲ್ಪ ಎನರ್ಜಿಯಾಗೇ ಇದ್ದೆ. ಸೊ ಹಾಗಾಗಿ ಅಚ್ಚುಗೆಲ್ಲ ಹಣ್ಣು ಕೊಟ್ಟೆ, ಅವನೆಲ್ಲ ತಿಂತಾನೆ. ಅವನು ಫ್ರೂಟ್ಸ್ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ, ಅವನಿಗೆಲ್ಲ ಕೊಟ್ಟು. ಬಟ್ ಹಾಗೆಯೇ ಈ ನೀರೆಲ್ಲ ಇರುತ್ತಲ್ಲ, ಎಂಜಲ್ ನೀರೆಲ್ಲ ಕುಡಿಯೋಗಿಲ್ಲ. ಎಂಜಲ್ ನೀರಂದರೆ ಒಬ್ರು ಕುಡ್ದಿರೋ ಬಾಟ್ಲಲ್ಲಿ ನಾವು ಮತ್ತೆ ಕುಡಿಯೋ ಹಾಗಿಲ್ಲ, ಸಪ್ರೇಟಾಗಿ ನಾವೇ ಕುಡಿದು ಎತ್ತಿಟ್ಕೋಬೇಕಾಗುತ್ತೆ. ನಾನು ಅಚ್ಚು ಕುಡ್ದಿರೋ ಬಾಟಲ್ ಕೂಡ ನಾನು ನೀರು ಕುಡಿಲ್ಲ, ಅವನಿಗೆ ಸಪ್ರೇಟು ನನಗೆ ಸಪ್ರೇಟು. ಯಾಕೆಂದರೆ ಆಗಿಂದನೂ ಇದೇ ರೀತಿಯೇ ನಾವು ಫಾಲೋ ಮಾಡ್ಕೊಂಡು ಬಂದಿರೋದು ಹಿಂದೆಯಿಂದನೂ. ಹಾಗಾಗಿ ಇದೇ ರೀತಿ. ಹಾಗೆ ನಾವು ಆರತಿ ಬಂಡೆ ಮೇಲೆ ಬಂದ್ವಿ, ಆರತಿ ಕಟ್ಟೋದಕ್ಕೆ ನಮ್ಮ ನಾನು ಬಂದ್ವಿ. ನಮ್ಮ ಸ್ವಲ್ಪ ಹೂವೆಲ್ಲ ತೊಗೊಂಡ್ರು, ಅಂದರೆ ಆರತಿ ಕಟ್ತೀನಲ್ವ ನಮ್ಮ ಕೊರಳಿಗೆಲ್ಲ, ಅಂದರೆ ಆಲ್ಮೋಸ್ಟ್ ನಾವೇ ಅಂತಲ್ಲ ಎಲ್ಲರೂ ಹಂಗೇನೆ ಒಂದು ಸ್ವಲ್ಪ ಹೂವು ಎಲ್ಲ ಹಾಕೋತಾರೆ. ಹಾಗೆ ಕೈಗೆ ಕೂಡ ಏನು ಕನಕಾಂಬ್ರ ಹೂವು ಮತ್ತು ಕಾಗಡ ಹೂವು ಏನೋ ತೊಗೊಂಡ್ರು, ಅದು ಕೂಡ ಸುತ್ತೋದು ಕೈಗೆ, ಅಂದರೆ ಆರತಿ ಇಟ್ಕೊಂಡಿರ್ತೀವಲ್ಲ ಆ ಥರ ಮಾಡ್ತಾರೆ. ಇಲ್ಲಾಂದರೆ ಏನು ಅನುಕೂಲ ಇರುತ್ತೋ ಹಾಗೆ. ಹಾಗೆಯೇ ಆರತಿ ಬಂಡೆ ಮೇಲೆ ಬಂದಾದಮೇಲೆ ನಮ್ಮ ಅಮ್ಮ ಎಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅಂದರೆ ಆರತಿ ಕಟ್ಟೋದಕ್ಕೆ ಯಾರಾದರೂ ಒಬ್ರು ಇರಲೇಬೇಕಲ್ವ, ಹಾಗಾಗಿ ಅಕ್ಕಿ ಹಿಟ್ಟೆಲ್ಲ ಮನೆಯಿಂದ ತರಬಾರ್ದು, ಅಂದರೆ ಯೂಸ್ ಮಾಡಿರ್ತೀವಲ್ಲ ಆ ಥರ ಮನೆಯಿಂದ ತರಬಾರ್ದು. ಅಂದರೆ ಸಪ್ರೇಟಾಗಿ ಅದಕ್ಕಂತಲೇ ಮಿಲ್ಲಿಗೆ ಆಡಿಸ್ಕೊಂಬರ್ಬೇಕು. ಏಕೆ ಅಂದರೆ ಎಲ್ಲ ಮನೇಲಿ ಯೂಸ್ ಮಾಡಿರೋದೆಲ್ಲ ಯಾವ್ಯಾವ ಅಂದರೆ ಎಕ್ಸ್ಟ್ರಾ ತಿಂಗ್ಳುಗಳೆಲ್ಲ ಇರುತ್ತೆ, ನಾವು ಹೆಣ್ಮಕ್ಳೆಲ್ಲ ಮುಟ್ಟಿರ್ತೀವಿ. ಹಾಗಾಗಿ ಸಪ್ರೇಟಾಗಿ ಮಿಲ್ಗೆ ಆಡಿಸ್ಕೊಬಂದು ಹಾಗೆ ಎಲ್ಲ ಅಲ್ಲೇ ಕಟ್ಕೋಬೇಕು. ಮನೇಲೆಲ್ಲ ರೆಡಿ ಮಾಡ್ಕೊಂಡು ಬರೋ ಹಾಗಿಲ್ಲ, ಯಾರೂ ರೆಡಿ ಮಾಡ್ಕೊಂಡು ಬರೋದಿಲ್ಲ ಅಲ್ಲಿ. ಒಬ್ಬೊಬ್ಬರು ಎಲ್ಲ ಆರತಿ ಎಲ್ಲ ಕಟ್ತಾರೆ, ಅಂದರೆ ಈ ರೀತಿ ಆರತಿ ಕಟ್ಟಲ್ಲ, ಈ ಅಂದರೆ ಊರಿಂದ ಹಬ್ಬ ಎಲ್ಲ ಇರುತ್ತಲ್ಲ ಆ ರೀತಿ ಆರತಿ ಕಟ್ಟೋದಲ್ಲ, ಇದು ಕೈಯಲ್ಲಿ ಈ ಥರ ಕಟ್ಟೋಂಥದ್ದಾಗಿರೋದ್ರಿಂದ ಈ ರೀತಿನೇ ಇಲ್ಲೇ ಬಂದು ಮಾಡಿಕೊಂಡು ದೇವಸ್ಥಾನ ಹತ್ರ ತೊಗೊಂಡೋಗ್ಬೇಕು. ಇದು ದೇವಸ್ಥಾನದ ಹಿಂದೆಗಡೆಯಿಂದನೇ, ಅಂದರೆ ಹಿಂದೆ ಬಂದು ಅಲ್ಲಿ ಆರತಿ ಕಟ್ಕೊಂಡು ಬಂಡೆ ಅಂತ ಇದೆಯಾ ಹೇಳಿದ್ನಲ್ವ, ಅಲ್ಲಿಂದ ಕಟ್ಕೊಂಡು ನಮಸ್ಕಾರ, ನಮ್ದು ಏನೆಲ್ಲ ಹರಕೆ ಇರುತ್ತೆ ಕೈ ಮುಟ್ಕೊಂಡು ಹೋಗೋ ಅಂಥದ್ದು. ನಮ್ಮಮ್ಮ ಚೆನ್ನಾಗಿ ಎಲ್ಲ ಕಲಸಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ 5 ಬೆರಳಿಗೆ ಎಷ್ಟು ಬೇಕೋ ಅಷ್ಟು ಸೈಜ್ ಅಳತೆ ಎಲ್ಲ ತೊಗೊಂಡು ರೆಡಿ ಮಾಡಿದ್ರು ಆಗ್ಲೇ. ಅಂದರೆ ಯಾರೂ ಶೂಟ್ ಮಾಡೋದಿರಲಿಲ್ಲ, ನಾನು ನಮ್ಮಮ್ಮ ಇಬ್ಬರೇ. ನಮ್ಮಮ್ಮ ನಂದು ಮಾಡಿದ್ರು, ನಾನೆಲ್ಲ ಸುತ್ತಮುತ್ತ ನಮ್ಮಮ್ಮ ರೆಡಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಎಲ್ಲ ನೋಡ್ತಾ ಇರ್ಬೋದು ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಆರತಿಗಳೆಲ್ಲ ಕಟ್ಟಿಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಅಂಗೈ ಆರತಿ ಆದರೆ ಸ್ವಲ್ಪ ಈಸಿ, ಯಾರು ಬೇಕಾದ್ರೂ ಕಟ್ಬೋದು ಚಿಕ್ಕ ಮಕ್ಕಳೆಲ್ಲನೂ. ಯಾಕೆ ಅಂದರೆ ಸ್ವಲ್ಪ ಅಂಗೈಯಲ್ಲಿ ಎರಡು ಕೈಲಿ ಇಟ್ಕೊಂಡಿರ್ತೀವಿ, ಬಟ್ ಇದಾದ ಆ ಥರ ಅಲ್ಲ. ಕೈ ನಮಸ್ಕಾರ ಮಾಡ್ಕೊಳ್ಳೋ ಥರ ಕೈ ಜೋಡಿಸ್ಕೊಂಡು ಎರಡು ಬೆಳ್ಳು ಅಂದರೆ ಹೆಬ್ಬೆಟ್ಟು ಎಲ್ಲ ಮಾಮೂಲಿ ಬೆರಳೆಲ್ಲ ಈ ಥರ ಜೋಡಿಸ್ಬಿಟ್ಟು ಅದಕ್ಕೆ ಸಿಗಿಸ್ತಾರೆ ಆರತಿನ. ಅದನ್ನು ಇಟ್ಟು ಕಲಸಿರ್ತಾರಲ್ವ ಅದನ್ನು. ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಾದ್ಮೇಲೆ ಇಡಬೇಕಾಗುತ್ತೆ, ಯಾಕೆಂದರೆ ಅದಕ್ಕೆಲ್ಲ ನೀಟಾಗಿ ಕೂರಿಸ್ಬೇಕಾರೆಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಹಾಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿದ್ರು, ಅದಕ್ಕೆ ಪೂಜೆ ಕೂಡ ಮಾಡಿದ್ರು. ನಾನು ಎಲ್ಲ ಅಂದರೆ ಇದನ್ನು ಕಟ್ಟಿಸ್ಕೊಳ್ಳೋದಕ್ಕಿಂತ ಮುಂಚೆ ಕೈ ತೊಳ್ಕೊಂಡು ನಾವೇನು ಹರಕೆ ಕಟ್ಕೊಂಡಿರ್ತೀವಿ ನಮಸ್ಕಾರ ಮಾಡಿಕೊಂಡು ನಂತರ ನಾವು ಈ ರೀತಿ ಮಾಡಿಸ್ಕೋಬೇಕಾಗುತ್ತೆ ಆರತಿನ. ಯಾಕೆಂದರೆ ನಾವು ಅಲ್ಲಿ ಇಲ್ಲಿ ಮುಟ್ಟಿರ್ತೀವಲ್ಲ, ಕೈ ಗಲೀಜಾಗಿರುತ್ತೆ, ಹಾಗಾಗಿ ಶುದ್ಧವಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ನಾವು ದೇವಸ್ಥಾನಕ್ಕೆ ಬಂದ್ವಿ ಇಲ್ಲಿ, ಅಂದರೆ ಅಲ್ಲಿಂದ ನಡ್ಕೊಂಡು ಬಂದ್ವಿ ಆರತಿ ಬಂಡೆ ಮೇಲಿಂದ. ಸೊ ದೇವರಿಗೆ ಹಾಗೆ ಬೆಳಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ದೀಪ ಉರಿದ್ವು, ತುಂಬಾ ಖುಷಿ ಆಯಿತು ನನಗೆ. ಅಂದರೆ ಸಿಕ್ಕಾಪಟ್ಟೆ ಜನ, ಯಾರಾದರೂ ಒಬ್ಬರು ಜೊತೇಲಿ ಇರಬೇಕಾಗುತ್ತೆ. ದೀಪ ಸೆಂಟ್ರಲ್ಲಿ ಗಾಳಿಗೆ ಆರ್ತಾ ಇರುತ್ತೆ, ತುಂಬಾ ಗಾಳಿ ಬೀಸ್ತಾ ಇತ್ತು ನಾನು ಆರತಿ ಕಟ್ಟುವಾಗ. ಆಲ್ಮೋಸ್ಟ್ ಅವತ್ತು ಎಲ್ಲರೂ ಹೇಳ್ತಾಯಿದ್ರು ತುಂಬ ಗಾಳಿ ಬೀಸ್ತಿದೆ ಇವತ್ತು ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಎರಡು ವಿಗ್ರಹಗಳಿದೆ, ಅಂದರೆ ಹಳೆಯದನ್ನು ತಂದುಬಿಟ್ಟು ಒಂದು ಚಿಕ್ಕ ದೇವಸ್ಥಾನ ಥರ ಮಾಡಿಬಿಟ್ಟು ಅದರಲ್ಲಿ ಇಟ್ಟಿದ್ದಾರೆ. ಇದು ಹಳೆಯದು, ಅದು ಒಳಗಡೆ ದೊಡ್ಡ ದೇವಸ್ಥಾನದಲ್ಲಿ ಇರೋದು ಹೊಸ ವಿಗ್ರಹ ಮಾಡಿಸಿರೋದು ಎಲ್ಲರೂ. ಅದಕ್ಕೂ ಕೂಡ ಆರತಿ ಎಲ್ಲ ಬೆಳಗ್ಬಿಟ್ಟು ಬರ್ತಾ ಇದ್ದೀವಿ. ಅಂದರೆ ತುಂಬ ಜನ ಸಿಕ್ಕಾಪಟ್ಟೆ, ಅಂದರೆ ಹೆಜ್ಜೆ ಇಡೋಕೆ ಕೂಡ ಜಾಗ ಇರೋದಿಲ್ಲ ಒಂದೊಂದ್ಸರಿ. ಸೈಡ್ ಬಿಡಿ ಸೈಡ್ ಬಿಡಿ ಅಂತಲೇ ಬರಬೇಕಾಗುತ್ತೆ ನಾವು, ಏಕೆಂದರೆ ಎಲ್ಲ ಓಡಾಡ್ತಾ ಇರ್ತಾರೆ. ಜಾತ್ರೆ ಅಂದಮೇಲೆ ಎಲ್ಲ ಫುಲ್ ರಶ್ಶೇ ಅಲ್ವಾ. ಹಾಗಾಗಿ ಬಂದುಬಿಟ್ಟು ಎಲ್ಲ ಆರತಿ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಅದಕ್ಕೂ ಕೂಡ ಒಂದ್ಸರಿ ಪೂಜೆ ಮಾಡಿ ನಾವು ಕೊರಳಲ್ಲಿ ಏನೆಲ್ಲ ಹಾಕೊಂಡಿದ್ವಿ ಹೂವು ಎಲ್ಲ ಕೈಯಲ್ಲಿ ಎಲ್ಲ ಅಲ್ಲೇ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬರಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಆರತಿಗಳು ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದೊಂದು ದೀಪಗಳೆಲ್ಲ ಅಂದರೆ ಉರಿತಾ ಇದೆ ಆರತಿಗಳು ಒಂದೊಂದು. ಅಂದರೆ ರೀಸೆಂಟಾಗಿ ಹಂಗೆ ತಂದು ತಂದು ಅಲ್ಲೇ ಗ್ಯಾಪ್ ಎಲ್ಲಿರುತ್ತೆ ಅಲ್ಲಿ ಇಡ್ತಾ ಇದ್ದಾರೆ. ಯಾಕೆಂದರೆ ದೇವಸ್ಥಾನ ಸುತ್ತು ಫುಲ್ಲು ಆರತಿಗಳೇ ಇತ್ತು, ಅಂದರೆ ಪ್ರದಕ್ಷಿಣೆ ಮಾಡೋಕ್ಕೆ ಕೂಡ ಅಷ್ಟು ಜಾಗನೇ ಇರಲಿಲ್ಲ, ಚೂರೇ ಚೂರು ಬಿಟ್ಟಿದ್ರು. ಏಕೆಂದರೆ ಎಲ್ಲ ದೇವಸ್ಥಾನದ ಹತ್ರನೇ ಇಟ್ಕೊಂಡು ಬರೋ ಅಂಥದ್ದು ಎಲ್ಲರೂ, ಅಲ್ಲಿ ಇಲ್ಲಿ ಇಡೋ ಹಾಗಿಲ್ಲ ಅಂತ ಹೇಳಿ. ಆದರೂ ಕೂಡ ಒಂದು ಆಲದ ಮರ ಇದೆ, ಅಲ್ಲೆಲ್ಲ ಇಟ್ಬಿಟ್ಟಿದ್ರು ಆರತಿ. ಅವನ್ನೇನಾದರೂ ತಂದು ಇಲ್ಲಿ ಇಟ್ಬಿಟ್ಟಿದ್ದಿದ್ರೆ ನಿಜವಾಗ್ಲೂ ಓಡಾಡೋಕ್ಕೆ ಜಾಗನೇ ಇರ್ತಿರ್ಲಿಲ್ಲ ದೇವಸ್ಥಾನದ ಈಚೆಗಡೆ ಎಲ್ಲನೂ. ಅಷ್ಟು ಆರತಿಗಳು ಸಾವಿರಾರು ಜನ ಮಾಡಿದ್ದಾರೆ. ಸಾವಿರಾರು ಜನ ಅಂದರೆ 1 ಲಕ್ಷನೇ ಮಾಡಿದ್ರು ಏನೋ, ನನಗಂತೂ ಗೊತ್ತಿಲ್ಲ.
ಸಿಕ್ಕಾಪಟ್ಟೆ ಜನ. ಬಟ್ ದರ್ಶನ ಎಲ್ಲ ಚೆನ್ನಾಗಾಯಿತು. ಅಲ್ಲೆಲ್ಲ ಆರತಿ ಇಟ್ಬಿಟ್ಟು ದೇವಸ್ಥಾನದ ಒಳಗಡೆ ಬಂದ್ವಿ ನಾವು. ಎಲ್ಲ ಅಣ್ಕ ಎಲ್ಲ ಮಾಡಿಸೋರೆಲ್ಲ ಮಾಡಿಸ್ಬೋದು. ನಾವು ನೈಟ್ ಸ್ಟೇ ಆಗ್ತೀವಲ್ಲ, ಹಾಗಾಗಿ ಬೆಳಗಿನ ಜಾವ ಮತ್ತೆ ಎಲ್ಲ ದೇವರೆಲ್ಲ ಓಡಿಸಿರ್ತಾರೆ, ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವು ಪ್ರತಿ ವರ್ಷವೂ ಹಾಗೇನೆ ಹೋಗ್ತೀವಿ ಅನ್ನೋ ಸಮಯದಲ್ಲಿ ನಾವು ಪೂಜೆ ಮಾಡಿಸ್ತೀವಿ. ಸೊ ಹಾಗೆ ಬಂದ್ವಿ, ಎಲ್ಲ ಪೂಜೆ ಎಲ್ಲ ಆಯಿತು. ಕೈ ಮುಕ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರನ್ನ ಅಂತ ಹೇಳಿಬಿಟ್ಟು. ಅಂದರೆ ಫುಲ್ಲು ರಶ್ ಇರೋದ್ರಿಂದ, ಅಂದರೆ ಜಾತ್ರೆ ಅಂದಮೇಲೆ ಎಲ್ಲ ರಶ್ಶೇ, ಬಟ್ ಆದರೂ ಕೂಡ ಚಿಕ್ಕ ಮಕ್ಳನ್ನ ಕರ್ಕೊಂಬಂದರೆ ತುಂಬಾ ರಿಸ್ಕು. ಹಾಗಾಗಿ ಅವನ್ನ ಮಲಗಿಸ್ಬಿಟ್ಟು ಬಂದಿದ್ದು ನಾವು. ಈಗ ಮಂಗಳಾರತಿ ಕೂಡ ಅದೇ ಟೈಮ್ಗೆ ಆಯಿತು. ನನಗೆ ತುಂಬಾ ಖುಷಿ ಆಯಿತು ಆ ಸಮಯದಲ್ಲಿ. ಆಗ ಮಂಗಳಾರತಿ ಕೂಡ ತಗೊಂಡು ನಾವು ಬಂದ್ವಿ. ನನಗೆ ಹಾಗೆಯೇ ಇದು ಏನಂದರೆ ಇದು ಹೊಂಬಾಳೆ ಇರುತ್ತಲ್ವ, ಅಡಿಕೆ ಗಿಡದ್ದು, ಅಡಿಕೆ ಮರದ್ದು ಸಾರಿ, ಅದನ್ನು ನನಗೆ ಅಂದರೆ ಹೂವು ಕೊಡ್ತಾರಲ್ಲ, ಸಿಕ್ತು ನನಗೆ. ತುಂಬಾ ಖುಷಿ ಆಯಿತು ನನಗೆ. ಒಂಥರ ಏನೋ ಹೇಳ್ತಾರೆ ಅದರದ್ದು, ಬಟ್ ಒಳ್ಳೇದಂತೆ ಅದು, ನನಗೆ ಗೊತ್ತಿಲ್ಲ. ಅದನ್ನು ನಮ್ಮ ಅಮ್ಮಂಗೆ ಹೇಳ್ತಿದ್ದೆ, ಅಮ್ಮ ನೋಡಿ ಈ ಥರ ಬಂದೈತೆ ನನಗೆ ಅಂತ ಅಂತ. ಅದು ತುಂಬಾ ಒಳ್ಳೆಯದು ಅಂದರು. ಬಟ್ ಏನೋ ಏನೋ ಹರಿದು ಬರುತ್ತೆ ಅಂತ, ಅದೇ ನನಗೆ ಫುಲ್ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಬಟ್ ಏನೋ ಆ ತಾಯಿ ಆಶೀರ್ವಾದ <laughs> ಹಾಗೇ ಇರಲಿ. ಬಟ್ ತುಂಬ ನಂಬ್ತೀನಿ ನನ್ನ ದೇವ್ರನ್ನ. ಇದೇ ದೇವ್ರು ಅಂತಲ್ಲ, ಎಲ್ಲ ದೇವ್ರನ್ನೂ ನನ್ನ ತುಂಬಾ ನಂಬ್ತೀನಿ, ಭಕ್ತಿ ಜಾಸ್ತಿ ನನಗೆ. ಆಲ್ಮೋಸ್ಟ್ ಎಲ್ಲ ನೋಡ್ತಾ ಇರ್ಬೋದು. ನಾನು ಈಚೆ ಕಡೆ ಬಂದಾದ್ಮೇಲೆ ಈ ಸೈಡು ಅಂದರೆ ಒಂದು ರೌಂಡ್ ಫುಲ್ ಆಗಿತ್ತಲ್ವ, ಎಲ್ಲ ದೀಪಗಳೆಲ್ಲ ಎಷ್ಟು ಚೆನ್ನಾಗಿ ಉರಿತಿದೆ ನೋಡಿ. ನಂದು ಎಲ್ಲ ಆಗಿತ್ತೆ ಆಲ್ರೆಡಿ. ಇನ್ನು ಎಷ್ಟು ಜನ ಬರ್ತಾನೆ ಇರ್ತಾರೆ ಬೆಳಗಿನ ಜಾವವರೆಗೂ. ಕೆಂಡ ಎಲ್ಲ ತುಳಿತಾರಲ್ವ, ಆ ಟೈಮ್ವರೆಗೂ ಸುಮ್ಮನೆ ಆರತಿಗಳು ತರ್ತಾನೆ ಇರ್ತಾರೆ. ಅಂದರೆ ತುಂಬ ದೂರದಿಂದ ಎಲ್ಲ ಬರ್ತಾ ಇರ್ತಾರಲ್ವ, ಹಾಗಾಗಿ ತುಂಬ ಲೇಟ್ ಆಗುತ್ತೆ ಅವ್ರಿಗೆ. ಸೊ ಎಲ್ಲ ಅವರು ಕೂಡ ಆರತಿ ಎಲ್ಲ ಮುಗಿಸ್ತಾರೆ. ಹಾಗೆ ದೇವ್ರು ಕೂಡ ಅಂದರೆ ಮಧ್ಯರಾತ್ರಿ, ಅಂದರೆ ನನ್ನ ಟೈಮಿಂಗ್ಸ್ ಮರ್ತೋಗ್ಬಿಟ್ಟಿದೆ. ನಾನು ಎದ್ದಿದ್ದೆ ಫಸ್ಟ್ ಟೈಮ್ ಇಷ್ಟು ಹತ್ತಿರದಿಂದ ನಾನು ನೋಡಿರೋದು. ಮುಂಚೆ ಎಲ್ಲ ದೂರದಿಂದ ನೋಡ್ತಾ ಇದ್ವಿ, ಚಿಕ್ಕ ಮಕ್ಕಳು ಎಲ್ಲ ಬಿಡ್ತಾ ಇರಲಿಲ್ಲ, ಎಲ್ಲ ಮಿಸ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ನನಗೆ ನೆನಪಿರೋ ಹಾಗೆ ಅಚ್ಚು ಮಲಗಿದ್ನಲ್ವ, ಹಾಗಾಗಿ ಅಲ್ಲೇ ಬಿಟ್ಬಿಟ್ಟು ನಾನು ಇಲ್ಲಿ ಬಂದಿದ್ದೆ, ಎಲ್ಲ ನೋಡ್ಕೋತಾ ಇದ್ರು ಅವನ್ನ. ಸೊ ಹಾಗಾಗಿ ನೋಡಿ ಎಷ್ಟು ಹತ್ರದಿಂದ ಎಷ್ಟು ಖುಷಿ ಆಯಿತು ಅಂದರೆ, ಇಷ್ಟು ವರ್ಷ ಅಂದರೆ ನಾವು ಚಿಕ್ಕ ಮಕ್ಕಳಿಂದ ನೋಡಿದ್ದೀವಿ, ಬಟ್ ಇಷ್ಟು ಹತ್ರದಿಂದ ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ಏನೋ ಆ ತಾಯಿ ಆಶೀರ್ವಾದ, ತುಂಬ ಹತ್ರದಿಂದ <laughs> ನೋಡ್ತಾ ಇದ್ದೀನಿ ನಾನು, ತುಂಬಾ ಖುಷಿ ಆಯಿತು.
ನೋಡಿದ್ರಲ್ಲ ದೇವರೆಲ್ಲ ಮೆರವಣಿಗೆ ಹೇಗಿತ್ತು, ಓಲ್ಗ ಸೌಂಡು ನಿಂತಿತ್ತಲ್ಲೇ ಕುಣಿಬೇಕು ಅನ್ನಿಸ್ತಿತ್ತು. ಅಂದರೆ ಚೆನ್ನಾಗಿ ಬಡಿದ್ರು, ತುಂಬ ಖುಷಿ ಆಯಿತು. ಹಾಗೆಯೇ ಕೆಂಡ ಎಲ್ಲ ತುಳಿಯೋಕ್ಕೆಲ್ಲ ರೆಡಿ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು. ಆದರೂ ಕೂಡ ಧೂಪ ಹಾಕೋರು ಬೆಳಗಿನ ಜಾವವರೆಗೂ ಇದ್ದರು. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಆ ಬೆಟ್ಟ ಎಲ್ಲ ಇದೆಯಲ್ಲ, ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಅಲ್ಲಿ ಜಾರಬಂಡಿ ಅಂತ ಇದೆ ಆ ಸೈಡು, ನಾನು ಹೋಗಿಲ್ಲ ಅಷ್ಟೇ. ಅಲ್ಲೆಲ್ಲ ಜಾರ್ಕೊಂಡು ಎದ್ದು ಬಿದ್ದು ಬರ್ತಿದ್ವಿ, ಚೆನ್ನಾಗಿತ್ತು. ಹಾಗೆ ಇದು ಲೈಟಿಂಗ್ಸ್ ಹಾಕಿದಾರಲ್ಲ, ಅದು ಈಗ ಹೊಸ್ದಾಗಿ ಕಟ್ಟಿರೋ ಅಂಥದ್ದು. ಈ ಮದುವೆ ಎಲ್ಲ ಮಾಡ್ತಾರಲ್ಲ, ಅಲ್ಲೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ, ಆ ರೀತಿಯಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಈಗ ಎಲ್ಲ ಚೆನ್ನಾಗಿ ಇಂಪ್ರೂವ್ ಎಲ್ಲ ಆಗ್ತಾ ಇದೆ ದೇವಸ್ಥಾನ ಎಲ್ಲ. ನಾವು ಇಲ್ಲೆಲ್ಲ ಕೂತಿದ್ದಾರಲ್ಲ, ಅಲ್ಲೆಲ್ಲ ನಾವು ಅಂದರೆ ನಮ್ಮ ತಾತವರೆಲ್ಲ ಬರಬೇಕಾದ್ರೆ ಎಲ್ಲ ಅಲ್ಲೇ ಊಟ ಎಲ್ಲ ಅಂದರೆ ನೈಟ್ ಎಲ್ಲ ಬಂದುಬಿಟ್ಟು ಎಲ್ಲ ಆರತಿ ಆಗೋವರೆಗೂ ಊಟ ನಾವು ಎಂಜಲ್ ಮಾಡ್ತಾ ಇರಲಿಲ್ಲ, ಲೇಟಾಗಿ ತಿಂತಾಯಿದ್ವಿ ಅವರೆಲ್ಲ ಬರೋವರೆಗೂ. ಬಟ್ ಹೊರಗಡೆ ಸ್ನ್ಯಾಕ್ಸ್ ಎಲ್ಲ ಆರಾಮಾಗಿ ಜಾತ್ರೆ ಅಂದಮೇಲೆ ಗೊತ್ತಲ್ವ, ಎಲ್ಲ ತಿಂತಾಯಿದ್ವಿ. ಬೇಕೆಂದರೆ ಅವ್ರು ಒಂದತ್ತು ಬಿಡಬೇಕು, ಎಂಜಲೆಲ್ಲ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಕಾಯ್ತಾ ಇದ್ವಿ, ತುಂಬ ಖುಷಿ ಆಗೋದು, ಅದೊಂಥರ ಮೆಮೊರೀಸು. ಹಾಗೆ ಕೆಂಡ ತುಳಿಯೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರಲ್ಲ, ಹಾಗೆ ಎಲ್ಲ ಈ ಸಿಡಿ ಎಲ್ಲ ಆಡ್ತಾರಲ್ಲ, ಅವ್ರು ಕೂಡ ಎಲ್ಲ ಬಂದಿದ್ದರು. ಅವರು ಎಲ್ಲ ಆರತಿ, ಸುಮಾರು ಜನ ಆರತಿ ಕೂಡ, ಅಂದರೆ ಇದೊಂಥರ ಹೂವು ಎಲ್ಲ ಆರತಿ ದೇವರಿಗೆಲ್ಲ ಕಟ್ತೀವಲ್ಲ ಬೇರೆ, ಅಂದರೆ ಊರು ಹಬ್ಬಗಳಿಗೆ ಆ ಥರನೂ ಕಟ್ಕೊಂಡು ಬಂದಿದ್ದರು. ಅಂದರೆ ನಾವೆಲ್ಲ ಆ ಥರ ಎಲ್ಲ ಏನು ಮಾಡೋದಿಲ್ಲ. ಸೊ ಎಲ್ಲ ತಗೊಂಡು ಹೋಗ್ತಿದ್ದಾರೆ. ಅದು ಒಂದು ಅಂದರೆ ಒಂದು ಸುತ್ತೆಲ್ಲ ದೇವರಿಗೆಲ್ಲ ಬರ್ತಾರೆ. ಬಂದಾದಮೇಲೆ ದೇವರಿಗೆ ಕೆಂಡ, ಅಂದರೆ ಸೆರಗಲ್ಲಿ ಮಡ್ಲಕ್ಕಿ ಥರ ಕಟ್ತಾರೆ ಕೆಂಡನ. ಅಂದರೆ ನಾವೆಲ್ಲ ಧೂಪ ಹಾಕಿರ್ತೀವಲ್ಲ ಅದನ್ನು. ಓ, ಅದು ನೋಡೋದಕ್ಕೆ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಬಟ್ ಆಗಲಿಲ್ಲ. ಅಚ್ಚು ಎದ್ಬಿಟ್ಟ, ಶೂಟ್ ಮಾಡೋಣ ಅಂತ ನೋಡಿದೆ. ಕೆಂಡ ತುಳಿಯೋದೆಲ್ಲ ತುಂಬ, ಅಂದರೆ ನಾನು ನೈಟೆಲ್ಲ ಫುಲ್ ಎದ್ದಿದ್ದೆ ಹಾಗಾಗಿ. ಬಟ್ ಅದಾದರೂ ಆಗಲೇ ಇಲ್ಲ, ಅಷ್ಟೊಂದು ಪ್ರಯತ್ನ ಪಟ್ಟರು ಕೂಡ. ಪ್ರತಿ ವರ್ಷ ಅಂದರೆ ಕೆಂಡ ತುಳಿಯೋದೆಲ್ಲ ನೋಡಿದ್ದೀನಿ, ಬಟ್ಟು ಶೂಟ್ ಮಾಡ್ಕೊಳ್ಳೋಣ ಅಂದರೆ ಆಗಲಿಲ್ಲ ಅದು. ಸೊ ನಾವಿಲ್ಲೆಲ್ಲ ಬೆಟ್ಟ ಎಲ್ಲ ಆ ಥರ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ ಪ್ರತಿ ವರ್ಷವೂ. ತುಂಬ ಚೆನ್ನಾಗಿತ್ತು. ಬಟ್ ಈ ಸರ್ತಿ ನೋಡೋದಕ್ಕೂ ಆಗಲಿಲ್ಲ, ಶೂಟ್ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಸೊ ಇದಾಗಿತ್ತು ವ್ಲಾಗು. ತುಂಬ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಇದು. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನಗೂ ಕೂಡ.
ಓಕೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮೆಲ್ಲರಿಗೂ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಆ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗ್ತೀನಿ ನಾನು. ಅಲ್ಲಿಂದ ಅಲ್ಲೂ ಕೂಡ ಸ್ವಲ್ಪ ಶೂಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ ನಿಮಗೂ ವಿಡಿಯೋ ಹೇಗಿತ್ತು ಅಂತ ಹೇಳಿ.